ಚಿಕ್ಕೋಡಿಯಲ್ಲಿ ಮತ್ತೊಂದು ನೂತನ ಓಕೆ ಕ್ವಾಲಿಟಿ ಭೇಳ್ ಹೌಸ್ ಮಳಿಗೆ ಶಾಖೆ ಪ್ರಾರಂಭ. ಚಿಕ್ಕೋಡಿ ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಲೋಕೋಪಯೋಗಿ ಸಭಾಭವನ ಎದುರು ಮತ್ತೊಂದು ನೂತನ ಓಕೆ ಕ್ವಾಲಿಟಿ ಭೇಳ್ ಹೌಸ್ ಮಳಿಗೆ ಶಾಖೆ ಪ್ರಾರಂಭಗೊಂಡಿದೆ. ಈ ಹೊಸ ಶಾಖೆ ಉದ್ಘಾಟನೆಯ ಗ್ರಾಹಕರಿಗೆ ರುಚಿಕರ ಹಾಗೂ ಉನ್ನತ ಮಟ್ಟದ ಭೇಳ್ ಒದಗಿಸುವ ಉದ್ದೇಶವನ್ನು ಹೊಂದಿದೆ. ಈ ಮಳಿಗೆಯಲ್ಲಿ ವಿವಿಧ ರುಚಿಯ ಭೇಳ್ ಪೈಕರಗಳು ಲಭ್ಯವಿದ್ದು, ಸ್ಥಳೀಯ ಆಹಾರ ಪ್ರಿಯರ ಅಭಿರುಚಿಗಳನ್ನು ಪೂರೈಸಲು ವಿಶೇಷ ಗಮನ ನೀಡಲಾಗಿದೆ. ಸ್ವಚ್ಛತೆ ಮತ್ತು ಗುಣಮಟ್ಟಕ್ಕೆ ಆದ್ಯತೆ ನೀಡುವ ಈ ಮಳಿಗೆ ಜನಪ್ರಿಯತೆಯನ್ನು ಪಡೆದುಕೊಳ್ಳುವ ನಿರೀಕ್ಷೆಯಲ್ಲಿದೆ. ಈ ಹೊಸ ಶಾಖೆ ಆರಂಭವು ಓಕೆ ಕ್ವಾಲಿಟಿ ಭೇಳ್ ಹೌಸ್ ಬ್ರ್ಯಾಂಡ್ನ ಜನಪ್ರಿಯತೆಯ ಹೆಚ್ಚಳವನ್ನು ಮತ್ತು ಚಿಕ್ಕೋಡಿ ನಿವಾಸಿಗಳಿಗೆ ಉತ್ತಮ ಬೀದಿ ಆಹಾರದ ಅನುಭವವನ್ನು ನೀಡುವ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ವರದಿ ಪ್ರಶಾಂತ್ ಗಸ್ತಿ, ಚಿಕ್ಕೋಡಿ.
ಅಲ್ಲೇ ಕೆಂಪಾಗಿ.
ಒಂದೊಂದಿಡ.
ಸರ, ಹೊಸವಾಗಿ ಮಳಿಗೆ ಚಾಲು ಅದಾವ ಸರ್ ಬೇಲ್ಪುರಿ, ನಿಮ್ಗೆ ಹೆಂಗೆ ಅನ್ಸಿತ್ತು ಸರ್ ಈಗ?
ಚಲೋ ಐತ್ರಿ ಟೇಸ್ಟ್.
ಹಾಂ ಸರ್.
ಚಲೋ ಐತ್ರಿ. ಚಿಕ್ಕೋಡ್ಯಾಗ ಹಂಗೆ ಯಾವ್ದು ಟೇಸ್ಟ್ ಇಲ್ರಿ.
ಹಾಂ ಸರ್.
ಚಲೋ ಟೇಸ್ಟ್ ಐತ್ರಿ.
ಹಾಂ, ಅಂದ್ರೆ ಅಂದ್ರೆ ಎಲ್ಲಕ್ಕಿಂತ ನಿಮಗೆ ಯಾವ ರೀತಿ ಏನು ಸ್ವಲ್ಪ ಏನು ಡಿಫ್ರೆಂಟ್ ಏನು ಅನ್ಸಿತ್ತು ಸರ್ ಇಲ್ಲಿ?
ಇದು ಲೋಕಲ್ದಾಗಿದೆ ಏನು ಟೇಸ್ಟ್ ಇಲ್ರಿ ಇದು. ಅದಕ್ಕೆ ಬಿ ಚಲೋನೇ ಐತಿ ಟೇಸ್ಟ್.
ಹಾಂ ಸರ್.
ಬೆಳಗಾವ, ಹುಬ್ಳಿ ತಿನ್ನ ಹಂಗೆ ಐತ್ರಿ.
ಹಾಂ.
ಅದ ಟೇಸ್ಟ್ ಚಲೋ ಐತಿ.
ಅಲ್ಲ, ಮತ್ತು ಅವು ರೇಟ್ದಾಗ ಎಲ್ಲ ಕಡೆ ಹೆಂಗೇನು ಸ್ವಲ್ಪ ನಿಮ್ಗೆ ಹೆಂಗೇನು ಅನ್ಸಿತ್ತು ಸರ್ ಈಗ?
ಈಗ ರೇಟ್ ನೋಡಂಗಿಲ್ರಿ ಮಂದಿ, ಟೇಸ್ಟ್ ನೋಡಿದ್ರಿ.
ಟೇಸ್ಟ್ ನೋಡ್ತಾರೆ.
ಅಂದ್ರೆ ಬಿ ಸ್ವಲ್ಪ ಜರ ಮಿನಿಮಮ್ ರೇಟ್ ಇಟ್ರೆ ಬಿ ಚಲೋ ಐತ್ರಿ ಜನರಿಗೆ.
ಹಾಂ, ಟೇಸ್ಟ್ ಚಲೋ ಐತೆ ಸರ್ ಒಟ್ಟು.
ಚಲೋ ಐತಿ.
ಸರ, ನಿಮ್ಗೆ ಹೆಂಗೆ ಅನ್ಸಿತ್ತು ರೀ?
ಚಲೋ ಐತ್ರಿ, ಟೇಸ್ಟ್ ಚಲೋ ಐತಿ.
ಟೇಸ್ಟ್ ಚಲೋ ಐತೆ ಸರ?
ಐತ್ರಿ, ಚಲೋ ಐತಿ.
ಹಾಂ ರೀ. ಸರ್, ಎಲ್ಲ ಕಡೆ ತಿಂದೇರಿ ಬೇಲ್ಪುರಿ, ಈಗ ನಿಮ್ಗೆ ಹೆಂಗೆ ಅನ್ಸಿತ್ತು ಸರ್ ಟೇಸ್ಟ್ ಇಲ್ಲಿ?
ಚೆನ್ನಾಗಿದೆ ಸರ್ ಇದು. ತತ್ತಿ ಬೇಳ ಅಂತ ಇದೆ, ಅದು ಸಿಮಿಲಾರಿಟಿ ಇದೆ, ಇದೇ ತರ ಇದೆ.
ಹೌದ್ರಾ? ಹಾಂ ಸರ್.
ಪ್ರೈಸಿಂಗು ಕಡಿಮೆ ಇದೆ ಇವತ್ತು.
ಹಾಂ ಸರ್.
ಟೇಸ್ಟ್ ಚೆನ್ನಾಗಿದೆ.
ಹೌದ್ರಾ?
ಹೌದು.
ಹಾಂ.
ಅಂದ್ರೆ ಇಲ್ಲಿ ಎಲ್ಲ ಟೇಸ್ಟ್ ಎಲ್ಲ ಬರೋಬ್ಬರಿ ಐತಿ ಸರ್.
ಚಾಲೂ ಆಗಿದೆ ರೀ. ಮುಂದೆ ಇಲ್ಲಿ ಬೇ ಓಕೆ ಬೇಳ ಬ್ರ್ಯಾಂಚ್ ಇದೆ. ಹಾಂ ರೀ.
ಎಷ್ಟು ಬ್ರಾಂಚ್ ಅದಾವ ಸರ್?
ಇವು ನಾಲ್ಕು ಬ್ರ್ಯಾಂಚ್ ಅದಾವೆ ರೀ ಈಗ. ಘಟಪ್ರಭಾ, ಕಬ್ಬೂರ್, ಬಾಗೇವಾಡಿ, ನಾಲ್ಕು. ಇದು ನಮ್ಮದು ನಾಲ್ಕನೇ ಬ್ರ್ಯಾಂಚ್ ರೀ.
ನಾಲ್ಕನೇ ಬ್ರಾಂಚ್ದಾಗ ಈಗ ಏನೇನು ಮಾಡ್ತೀರಿ ಸರ್ ಇಲ್ಲಿ ವಿಶೇಷತೆ ಅಂದ್ರೆ?
ಇಲ್ಲಿ ಚಾಟ್ ಭೇಳ್ ರೀ, ಓಕೆ ಇದನ್ನು ಪಾನಿಪುರಿ, ಅಮೇರಿಕನ್ ಚಾಟ್ ರೀ, ಮತ್ತು ಸ್ಪೆಷಲ್ ಬೇಳು, ಹಾಂ, ದಹಿ ಪುರಿ, ಸೇವ್ ಪುರಿ, ಜೈಪುರ್, ಹಾಂ, ಏನು ದಹಿ ಪುರಿ ಚಾಟ್ ರೀ, ಹಾಂ, ಸ್ಪೆಷಲ್ ಬೇಳು, ಇವೆಲ್ಲನೂ ನಂಬರ್ ಒನ್ ಅದಾವೆ ರೀ.
ಸ್ಪೆಷಲ್ ಬೇಳ, ದಹಿ ಪುರಿ, ಶೇವ್ ಪುರಿ, ದಹಿ ಪುರಿ ಚಾಟ, ದಹಿ ಪುರಿ ಚಾಟ್, ಸ್ಪೆಷಲ್ ಬೇಳ.
ಅಂದ್ರೆ ರೀಸನೇಬಲ್ ರೇಟ್ದಾಗ ಮಾಡತ್ತೀರಿ?
ಹಾಂ, ರೀಸ್ನೇಬಲ್ ರೇಟ ರೀ. ಹ್ಞೂ, ಜನ ಬರಾತೈತೆ ರೀ ಜನ.
ಜನ ಹೆಂಗ್ ಮಾಡಕ ಜನ ಬರತ್ತ ಜನ ಹೆಂಗ? ಕ್ವಾಲಿಟಿ ಮೇಂಟೈನ್
ಹಾಂ, ಕ್ವಾಲಿಟಿ ಮೇಂಟೈನ್ ಅಂತ ಹೇಳಿದಾರೆ ರೀ ಜನ. ಒಳ್ಳೇದು ಐತೆ ಅಂತ ಹೇಳಿದಾರೆ. ಹಾಂ ಹಾಂ ಇಪ್ಪತ್ತು
ಇಪ್ಪತ್ತ್ಮೂರು ಮೂರು ಐಟಮ್
ಎಷ್ಟು ಎಷ್ಟು ದಿನ ಆತ್ರಿ ಸ್ಟಾರ್ಟ್ ಆಗಿ ನಿಮ್ದು?
ನಾಲ್ಕು ದಿವ್ಸ ಆತು ರೀ, ನಾಲ್ಕು ದಿವ್ಸ ಆತು ರೀ. ಇಪ್ಪತ್ತ್ಮೂರು ಐಟಮ್ ಅದಾವೆ ರೀ. ಇಪ್ಪತ್ತ್ಮೂರು ಐಟಮ್ ನಂಬರ್ ಒನ್ ಅದಾವೆ ರೀ.
ಇದ್ರಾಗ ಸ್ಪೆಷಲ್ ಏನ್ ಐತ್ರಿ ನಿಮ್ಮಲ್ಲಿ ಇದು?
ಅಮೇರಿಕನ್ ಚಾಟ್ ರೀ, ದಹಿ ಪುರಿ, ಇವು ಎಲ್ಲ ಚಲೋ ಅದಾವೆ ರೀ.
ಅಂದ್ರೆ ಚಿಕ್ಕೋಡಿಯಾಗ ಸ್ಪೆಷಲ್ ಅನ್ನೋದು ನಿಮ್ದು ಈಗ ಓಕೆ ಕ್ವಾಲಿಟಿ ಭೇಳ ತೆಗ್ದಿರಿ ನೀವು.
ಹಾಂ, ಓಕೆ ಕ್ವಾಲಿಟಿ ಭೇಳ್ ರೀ.
ಈ ಓಕೆ ಕ್ವಾಲಿಟಿ ಭೇಳ ಒಳಗ ಏನ್ ಸ್ಪೆಷಲ್ ಅಂದ್ರೆ ನೀವು ನಿಮ್ಮ ಕಡೆ?
ಈ ಓಕೆ ಬೇಳ ಸ್ಟಾರ್ಟ್ ಆಗಿದ್ದು ಫೆಬ್ರವರಿ ನಾಲ್ಕನೇ ತಾರೀಕು.
ಬೇಳ.
ಇದು ಇಂದಿರಾನಗರದಾಗ ಐತಿ. ಬೆಸ್ಟ್ ಕ್ವಾಲಿಟಿ ಐತಿ. ಸ್ಮಾರ್ಟ್ ಬಜಾರ್ ರಿಲಯನ್ಸ್ ಎದುರುಗಿನ ಐತಿ. ಕಡಿಮೆ ದರದಲ್ಲಿ ಉತ್ತಮ ಕ್ವಾಲಿಟಿದ ನಾವು ಇಪ್ಪತ್ತ್ಮೂರು ಐಟಮ್ಗಳನ್ನ ಮಾಡಿ ಕೊಡಾತೇವಿ. ಒಂದ್ಸರಿ ಎಲ್ಲರೂ ಬಂದು ಟೇಸ್ಟ್ ನೋಡ್ರಿ. ಟೇಸ್ಟ್ ನೋಡ್ಕೊಳ್ಳಿ, ಅದ್ರ ನಿಮಗೆ ಕ್ವಾಲಿಟಿನೂ ಗೊತ್ತೈತಿ, ಕ್ವಾಂಟಿಟಿನೂ ಗೊತ್ತಾಕೈತಿ, ರೇಟು ಗೊತ್ತಾಕೈತಿ ನಿಮಗೆ. ಒಂದ್ಸರಿ ತಿಂದು ನೋಡ್ರಿ. ಮೇನ್ ಅಂದ್ರೆ ಕ್ವಾಲಿಟಿ ಬೇಕು ಈಗ ಎಲ್ಲರಿಗೂ.